ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು,
ಆಹಾ,
ವಾ ವಾ,
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ಆದ್ರೆ ನಮ್ಮ ಕೊಪ್ಪಳ ಜಿಲ್ಲೆ ಹುಡುಗರಷ್ಟು ಗಿಚ್ಚಿರಕ ಸಾಧ್ಯನ ಇಲ್ಲ ಅವ.
ಹಾಂ, ಅದಕ್ಕ ಹುಚ್ಚಾಗಿರ್ಲಿ ನೀವು, ಅದಕ್ಕ ಹುಚ್ಚಾಗಿರಿ. ಓಕೆ,
ಯಾರು ಹೇಳ್ಯಾರ ಅಂದ್ರೆ ಇಲ್ಲೇ ಕುಡುಗುಂಟಿ ಮಹಿಳೆಯರು ಹೇಳ್ಯಾನ ಬಾ ಅಂತ ನೀವು ಅನ್ಬೇಕಾ? ಅದ್ರಾಗ ಎಸ್ಪೆಷಲಿ ಇನ್ನೊಂದು ಏನಿರ್ತ ಗೊತ್ತ ನೀವು?
ಹೆಂಗ ಮಾಡೀವಿ?
ನೀವು ಸಾವಿರ ತಪ್ಪು ಮಾಡ್ರಿ, ಪೊಲೀಸ್ ಸ್ಟೇಷನ್ ನಿಮ್ಗೇನು ಅನ್ನೋಲ್ಲ, ನಮ್ಮನ್ನ ಕೆಡವಿ ಹಾಕಿ ಬುರ್ಗ ತಗೋತಾರ. ಎಪ್ಪತ್ತು ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಎಚ್ ಡಿ ನೋಡ್ತಾರ ಹಾಳಾಕೈತಿ. ಅಲ್ಲ ಪಿಕ್ಚರ್ ಪಿಕ್ಚರ್ ಹೂವ
ಎಚ್ ಡಿ ಕ್ಲಿಯರ್ ಇರಲ್ಲ, ಎಚ್ ಕ್ಯೂ ನೋಡು ಇನ್ನೂ ಕ್ಲಿಯರ್ ಇರ್ತಾವ.
ಅದ್ರಾಗ ಮೊನಾಲಿಸಾ ಬರ್ತಾಳ.
ಸೌಂಡ್ ಐ ಅವ್ರ ಅವನು ಬರ್ತಾಳ.
ಇವನ ಮನ್ಗಸುನು
ಎಂದ ಈಕೆ ನನ್ನ ಬಾಳ್ಯ ಬಂದ್ಲ ಅಂದ ಟಮಾಟೆನ ಪಚಕ ಪಚಕ.
ಇದ್ರ ಅರ್ಥ ನನಗೆ ಗೊತ್ತಾಗಿಲ್ಲ.
ಆ ಮುಂಗ ಮುಂಗಾರು ಮಳೆ ಪಿಕ್ಚರ್ನ್ಯಾಗ ಪೂಜಾ ಗಾಂಧಿ ಕಾಲಿಟ್ಟು ಹೋದ್ಲು, ಗಣೇಶ್ ಬದುಕಿದ.
ಈಗ ಅದೊಂದು ಟ್ರಯಲ್ ಮಾಡಿದ್ರು ಚೆನ್ನಾಗಿರುತ್ತೆ.
ಈಗ ಟ್ರಾಯ್ ಈ ಮೈಲಾರಿ ಕೆಳಗ
ಒಲೆವ ಈಗ ಹಲ್ಲು ಕೀಳಿಸಿ ಏಳು ಹನ್ನೊಂದು ಆಗೈತಿ. ಈ ಕೆದಿ ಮ್ಯಾಗ ಕಾಲಿಟ್ಟು ಹೋದ್ರೆ ನಾವು ಊರಿಗೆ ಹೋಗುದಲ್ಲ ಹಳ್ಳಿ. ಅದು ಯಾಕೆ ಯಾವ ಜನ್ಮದಾಗ ಏನು ಕರ್ಮ ಮಾಡಿವ ಏನು ನಾವು? ಎಲ್ಲ ತಪ್ಪು ಅವ್ರದ್ದೇ ಇರ್ತೋಣ.
ಏನು ನೀವು ಮಾಡಿರೋದು
ನಾವು ಬರಿಗೆಟ್ಟಿರ್ತೀವಿ, ನಾವು ಬರಿಗೆಟ್ಟಿರ್ತೀವಿ. ಒಂದು ಹಾಯ್ ಅಂತ ಬಂತಂದ್ರೆ ಇತ್ತಾಗಿದ್ದ ಹಲವು ಅಂತ ಒಂದು ಇಪ್ಪತ್ತು ಹೋಗಿರ್ತಾವ. ನಾವು ಸುಮ್ಮಿರೋದಲ್ಲ ಮಕ್ಕಳ. ನಾವು ಯಾಕೆ ಹೇಳ ಯಾಕೆ ಹೇಳ ನಾ ಇಷ್ಟಪಟ್ಟ ಹಕ್ಕಿ ಇನ್ನೊಬ್ಬ ಕುಕ್ಕಬಾರ್ದು ಅನ್ನೋ ಕಾರಣಕ್ಕೆ ನಿಮ್ಮಿಂದ ಬೆನ್ನ ಹತ್ತಿರ್ತೀವಿ ನಾವು.
ಒಪ್ಕೊಂಡಿಲ್ಲ. ಅದು ಮೊಬೈಲ್ ಕೊಡ್ಸವ್ರು ಯಾರು ಹೇಳ? ಯಾಕೆ ಹೇಳು? ಮೊಬೈಲ್ ಕೊಡ್ಸವ್ರು ಯಾರು? ಮೊಬೈಲ್ ಕೊಡ್ಸವ್ರು ಯಾರು?
ನಾನಾ ಕೊಡಿಸೀನಿ, ಅದಕ್ಕೆ ಕೊಡಿಸಿದ ಅಡ್ಡಾಗಿನ್ನ.
ಮತ್ತೆ ಮೊನಾಲಿಸಾನ ಎಲ್ಲಿ ನೋಡ್ತೀನಿ? ನಮ್ಮ ತಂಗಿ ನೋಡಿ ಸೇಮ್ ಹಂಗ ಕಾಣ್ತಾಳೆ ಮೊನಾಲಿಸ್ ಅಂತಾರ.
ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತೆ ದೋಸ್ತ.
ಹಾಳಾಗೈತಿ,
ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಐಫೋನ್ ನಮ್ಮ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತೆ ದೋಸ್ತ.
ಹಾಳು ಮಾಡ್ಯಾರ.
ಅದ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಐಫೋನ್ ನಿಮ್ಮಂತ ಹುಡುಗ್ಯಾರ ಕೈಯ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತೆ ದೋಸ್ತ. Thank you.
ಏನಂದಿಲ್ಲ ಮೋನಾಲಿಸ್ ಅಂತೇಳಿ?
ನಾವ್ ಅಲ್ಲ, ನಮ್ಮ ತಂಗಿ ಮೊನಾಲಿಸಾ ಅಕಿನಾರ ನೋಡಿ ಮಾತಾಡುವ.
ನಿಮ್ಮ ತಂಗಿ ಇಡೀ ಭಾರತ ದೇಶದಾಗ ಹಾವು ಮಾಡಕತ್ತಾಳ, ನೀ ಏನ್ ಹಾವು ಮಾಡಿ?
ನಾವು ಮಾಡಿವಲ್ಲ, ತೋರಿಸ್ತೀವಿ ಬಾ ಯೂಟ್ಯೂಬ್.
ಗಟ್ಟು ಬ್ಯಾರಲ್ ಆಗಿ ನಿಂತ ಟೇಜ್ ಮೇಲೆ ಬಂದ್ ಕೊಟ್ಟ.
ಹೈ, ಯೂಟ್ಯೂಬ್ ತುಂಬ ನಮ್ಮ ಇರ್ತೈತಿ
ಏನ್ ಮಾಡಿಲ್ಲ, ಮೈಲಾರಿನ ಉದ್ಧಾರ ಮಾಡ್ಯಾಳಲ್ಲ.
ಏನ್
ಹಾ, ನಾಳೆ ಮತ್ತೆ ಅವನಿಗೆ ಚಾನ್ಸ್ ಸಿಕ್ಕಿತ್ತಲ್ಲ.
ನೋಡಲ್ಲಿ.
ಏನ್ ಯಾರ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ
ಎಲ್ಲ ಪಲ್ಲವಿ ಕಾಲ್ಗೆಜ್ಜೆ. ಹಾ,
ಕಾಲೆ ಕಾಲಿಗೆ
ಕಾಲ್ಗೆಜ್ಜೆನೇ ಅದು.
ಕಾಲೇಜೆಲ್ಲ ಅವನ ಪ್ರತಿ.
ಯಾಕೆ ಹೇಳು, ನಿನ್ನ ಬಾಳಲ್ಲಿ ಕಾಲಿಟ್ಟಾಳಲ್ಲ ಗೆಜ್ಜೆ ಸೌಂಡಲ್ಲಿ, ಅದಕ್ಕೆ.
ವಾ, Thank you.
ಹಾ, ಆಕಿ ಬಂದ್ಮೇಲೆ ನೀನ್ ಲಕ್ ಅನ್ನೋದು ಒಳ್ಳಿದ್ದು.
ಅವಿ ಈಗ
ಹಾ,
ಬೇಡಪ್ಪ ಅಲ್ರಿ, ಅದು ನೋಡಿದ್ರೆ ಅಶೋಕ್ ಲ್ಯಾಂಡ್ ಲಾರಿ ಆಗೈತಿ,
ಅಲ್ಲ ಒಂದ್ಸಲ
ಮಾಮ
ನಾ ಇಂಡಿಕಾ ಕಾರ್ ಇದ್ದಾಗದೀನಿ. ಮ್ಯಾಗ ಬಿದ್ರೆ ಹೊಳ್ಳಿ ಪೇರ್ಪಾಡ್ಸೋ ಸಿಗುದಿಲ್ಲ ಅವನು ಮತ್ತೆ.
ಮಾಮ ಯಾಕ
ಯವ್ವ ಮಾಮ ಅನ್ಬೇಡ, ಹೆಂಗ ಮಾಮ ಅಂತಂದ ಕುಡುಗುಂಟೆಗೆ ಆಡ್ಯಾಕರಲ್ಲ ಡಮ್ ಬಂದೈತಿ ಈಗ.
ಶಿವಪ್ರಸಾದ್ ಏನೂ ಕೊಡ್ಸಿಲ್ಲ, ನಾಲ್ಕು ಡ್ರೆಸ್ ಕೊಡ್ಸಿದ್ದ, ಇದೊಂದು ಮಾಂಗಲ್ಯ ಚೈನ್.
ಅಭಿ ಕೈ ಮುಗಿತೀನಿ ಅಂತ ಮನುಷ್ಯನ ಅಲ್ಲ, ಇನ್ನೊಬ್ಬರ ಆಸ್ತಿಗೆ ಆಸೆ ಪಡೋ ಮಗ ಅಲ್ಲ.
ಯಾಕ
ಇದು ನಂದಲ್ಲ, ಇನ್ನೊಬ್ರು ಹೊಲ ಕಾಲಿಡೋದಿಲ್ಲ.
ಮತ್ತೆ ನಮ್ಮ
ನನ್ನ ಹೊಲ್ದಾಗ ಅಟ್ಟ ಮಳೆ ಆಲಿ ಬಿಡ್ಲಿ, ಬೆಳೆ ಬರ್ಲಿ ಬಿಡ್ಲಿ, ನನ್ನ ಹೊಲ್ದಾಗ ಬದುಕು ಮಾಡವನ.
Okay, thank you. Sound
ಅಲ್ಲ, ನಿನ್ ಮಾತು ಕೇಳಿ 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 ನಮ್ಮ ಹುಡುಗ ನಿದ್ದೆನ ಮಾಡಕತ್ತಾನ.
ಇರಲಿ.
ಆ ಎಲ್ಲಿಗೆ ಹೋಗಲ್ಲ.
ನಮ್ಮನ್ ಬಿಟ್ಟೆಲ್ಲೊಕ್ಕ ನಾವ. ಹಾಂ ಹಾಂ
ಆದ್ರೂ ಆ ಹುಡುಗ ಬಾಳ್ ಡಲ್ ಅದಲ್ಲ, ಕರ್ಸೋಣ ಅಂತ ಒಂದ್ಸಲ.
ಹಾಂ ಕರ್ಸುನ್ ಬಾಪಾಜಿಲೆ.
ಸೆಲೆಕ್ಟ್.
ಹೋಗಪ್ಪ, ನೀನು ಹೋಗು, ಉದ್ಧಾರ ಮಾಡ.
ಕಣ್.